ಮಾನ್ವಿ ತಾಲೂಕಿನ ಕಂಬಳತಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿರುವ ಬೆನ್ನಲ್ಲೇ ತಾಲೂಕು ಪಂಚಾಯಿತಿ ಇಒ ಮತ್ತು ಪಿಡಿಒ ಅವರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀರಿನ ಸಮಸ್ಯೆ ಉಲ್ಬಣವಾಗಿದ್ರೂ ಅಧಿಕಾರಿಗಳು ಸರಿಪಡಿಸುತ್ತಿಲ್ಲ ಅಂತ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್, ಪಿಡಿಒ ಅಖ್ತರ್ ಪಾಷಾ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ರೋಗ ಸರ್, 108 ರೋಗ. ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರಿಗೆ ಏನಾರ ಹೆಚ್ಚು ಕಡಿಮೆ ಆಯ್ತು, ಏನಾರ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಲ್ಲ ಸರ್. ಕೈಲಲ್ಲಿ ತಗೊಂಡು ನೀರು ಮನೆಗೆ ಹೋಗ್ತದೆ ಗೊತ್ತಿಲ್ಲ. ಹಾಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರು ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಕುಡಿಬೇಕು, ಅವ್ರು ನೀರು ಮನೆಗ ಇಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋದ್ರು ಚಿಂತೆ ಇಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿಲ್ಲ ಸರ್. ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ ಶಕ್ತಿ ಇಲ್ಲ ಅಂತ ನೀರ್ ಕುಡ್ದಿದ್ದೀನಿ. ಟ್ಯಾಂಕರ್ ಬಂದ ಮೇಲೆ ಒಂದ್ ಹನಿ ನೀರ್ ಕುಡಿಬೇಕಂದ್ರೆ ಟ್ಯಾಂಕರ್ ಬಂದ ಮೇಲೆ ನಾನು ಬಂಡಿ ಏನ್ ನಿಂತಿದ್ದಾವ ಸರ್ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನಾನ ಹೆಚ್ಚು ಕಡೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಏನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ.
ಹೊರಕ ಕೂಡ ನೀರಿಲ್ಲ ಮೇಡಮ್, ಹೊರಕ ನೀರಿಲ್ಲ ರೀ.
ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರೆ ಏನಾನ ಹೆಚ್ಚು ಕಡಿಮೆ ಆಯ್ತು, ಏನಾನ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಲ್ಲ ಸರ್. ಕೈಲಲ್ಲಿ ತಗೊಂಡು ನೀರು ಮನೆಗೆ ಹೋಗ್ತದೆ ಗೊತ್ತಿಲ್ಲ. ಹಾಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರು ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಕುಡಿಬೇಕು, ಅವ್ರು ನೀರು ಮನೆಗ ಇಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋದ್ರು ಚಿಂತೆ ಇಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿಲ್ಲ ಸರ್. ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ ಶಕ್ತಿ ಇಲ್ಲ ಅಂತ ನೀರ್ ಕುಡ್ದಿದ್ದೀನಿ. ಟ್ಯಾಂಕರ್ ಬಂದ ಮೇಲೆ ಒಂದ್ ಹನಿ ನೀರ್ ಕುಡಿಬೇಕಂದ್ರೆ ಟ್ಯಾಂಕರ್ ಬಂದ ಮೇಲೆ ನಾನು ಬಂಡಿ ಏನ್ ನಿಂತಿದ್ದಾವ ಸರ್ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನಾನ ಹೆಚ್ಚು ಕಡೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಏನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ.
ಹೊರಕ ಕೂಡ ನೀರಿಲ್ಲ ಮೇಡಮ್, ಹೊರಕ ನೀರಿಲ್ಲ ರೀ.
ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರೆ ಏನಾನ ಹೆಚ್ಚು ಕಡಿಮೆ ಆಯ್ತು, ಏನಾನ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಲ್ಲ ಸರ್.
ಹಾಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರು ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ಇಷ್ಟೋ ತನಕ ತಾಯಂದ್ರು ಮನ್ಯಾಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋಗ್ತಿದ್ದಿಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿ ಸರ್. ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ನೀರು ಕುಡ್ದಿದ್ದೀನಿ. ಟ್ಯಾಂಕರ್ ಬಂದ ಮೇಲೆ ಒಂದ್ ಹನಿ ನೀರು ಕುಡಿಬೇಕಂದ್ರೆ ಟ್ಯಾಂಕರ್ ಬಂದ ಮೇಲೆ ನಾನು ಬಂಡಿ ಏನ್ ನಿಂತಿದ್ದಾವ ಸರ್ ಇವತ್ತಲ್ಲಿ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನೋ ಹೆಚ್ಚು ಕಡೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಏನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ. ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರೆ ಏನೇನ್ ಹೆಚ್ಚು ಕಡಿಮೆ ಆಯ್ತು, ಏನೇನ್ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರ ಸರ್. ನೀರು ಹೊರಗೆ ಹೋಗ್ತದೆ ಗೊತ್ತಿಲ್ಲ. ಹಾಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರು ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ಮನೆಗ ಇಷ್ಟೋ ತನಕ ತಾಯಂದ್ರು ಮನ್ಯಾಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರು
ತಿಂದ್ರಿ ನಾವು ತಿಂಬಾಗ ಸರ್, ಇದ್ರ ಏನ್ ಮಾಡೋದು?
ಏನ್ ಅಭಿವೃದ್ಧಿ ಆಗಿದೆ ಹೇಳು?
ಅಲ್ಲಿ ಹೆಂಗ ಶುಕ್ರ ಪಕ್ಷ ಹೆಂಗ ಸಿಸಿ ರೋಡ್ ಹೆಂಗ ಹೇಳ, ಏನ್ ಕತೆ?
20 ಸರಿ ಹೇಳಿನ ಅತ್ತಿಗೆ, ಜಾತ್ರೆ ಅದ, ಲೈಟ್ ಹಾಕ್ಸು, ನೀರ್ ಬಿಡ್ಸಂದ್ರೆ.
ಹಾ, ಲೈಟ್. ಹಾ.
ಅದೇ ಆದ್ರೂ ನನಗೆ ಏನು ಧೈರ್ಯ ಗೊತ್ತಾ, ನನ್ ಜೊತೆ ನೀ ಬೆನ್ನೆಲುಬಾಗಿ ನಿಂತಿರ್ತೀನಿ, ಒಂದೇ ಧೈರ್ಯ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ಇದ್ದಾರೆ. ಪರಶುರಾಮ್, ಈಗ ಮಾನ್ವಿ ತಾಲೂಕಿನ ಕಂಬಳತ್ತಿ ಗ್ರಾಮ ಏನಿದೆ, ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ ಕುಡಿಯುವ ನೀರಿಗಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏನಿದೆ ಅಪ್ಡೇಟ್ಸ್?
ರಚನಾ, ಏನಂತಂದ್ರೆ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಏನಾಗಂದ್ರೆ ಬೇಸಿಗೆ ಆವರಿಸಿದ ಹಿನ್ನೆಲೆಯಲ್ಲಿ ರಾಜ್ಯದ ಯಾವುದೇ ಮೂಲೆಗಳು ಇರಲಿ ಅಥವಾ ಗ್ರಾಮಗಳಲ್ಲಿರಲಿ ನೀರಿನ ಕೊರತೆ ಆಗ್ಬಾರ್ದು ಅಂತೇಳಿ ಇದಕ್ಕಾಗಿ ಒಂದು ಪ್ರತ್ಯೇಕವಾಗಿ ಅನುದಾನವನ್ನು ಕೂಡ ಮೀಸಲು ಇಡಲಾಗಿದೆ. ಅದೇ ರೀತಿಯಾಗಿ ಕೂಡ ರಾಯಚೂರು ಜಿಲ್ಲಾಡಳಿತ ಆಗಿರ್ತಕ್ಕಂಥ ನಿತೀಶ್ ಕೆ ಅವರು ಕೂಡ ಒಂದ್ ರೀತಿಯಲ್ಲಿ ಏನ್ ಮಾಡಿದಾರೆ ಅಂದ್ರೆ ಯಾವುದೇ ರೀತಿಯಲ್ಲಿ ನೀರಿನ ಸಮಸ್ಯೆ ರಾಯಚೂರು ಜಿಲ್ಲೆಯಲ್ಲಿ ಬರಬಾರ್ದು ಅಂತೇಳಿ ಒಂದು ರೀತಿಯಲ್ಲಿ ಸೂಚನೆ ಕೂಡ ನೀಡಿದ್ದಾರೆ. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಂಬಳತ್ತಿ ಗ್ರಾಮದಲ್ಲಿ ಏನಾಗಿದೆ ಅಂದ್ರೆ ಕುಡಿಯುವ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿದೆ. ಇದಕ್ಕೆ ಮೂಲ ಕಾರಣ ಯಾರಂದ್ರೆ ಗೋರ್ಕಲ್ ಪಂಚಾಯತಿ ಪಿಡಿಒ ಆಗಿರ್ತಕ್ಕಂಥ ಅಖ್ತರ್ ಪಾಷ ಅವರೇ ಮೂಲ ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಮತ್ತೊಂದೇನಂದ್ರೆ ನೀವು ಮಾನ್ವಿ ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವರು. ಯಾಕಂತಂದ್ರೆ ಇವರು ಏನ್ ಮಾಡ್ಬೇಕು ಡ್ಯೂಟಿ, ಗ್ರಾಮೀಣ ಭಾಗದಲ್ಲಿ ಸರ್ಕಾರದ ನಿರ್ದೇಶನದಂತೆ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೇಳಿ ನೋಡ್ತಕ್ಕಂಥ ಜವಾಬ್ದಾರಿ ಮಾನ್ವಿ ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವರು.
ಹಾಗೆ ಗೋರ್ಕಲ್ ಪಂಚಾಯತಿ ಪಿಡಿಒ ಆಗಿರ್ತಕ್ಕಂಥ ಅಖ್ತರ್ ಪಾಷ ಅವರು ಜವಾಬ್ದಾರಿ. ಆದ್ರೆ ಇವರು ಯಾವುದೇ ರೀತಿಯಲ್ಲಿ ಸಾರ್ವಜನಿಕರೊಂದಿಗೆ ಸಂಪರ್ಕ ಇಲ್ಲದ ಕಾರಣಕ್ಕಾಗಿ ಈ ರೀತಿಯಾಗಿ ಕಂಬಳತ್ತಿ ಗ್ರಾಮದ ನಿವಾಸಿಗಳು ಒಂದು ರೀತಿಯಲ್ಲಿ ಈ ಸುಮಾರು ಒಂದು 500ಕ್ಕೂ ಹೆಚ್ಚು ಜನರು ಸೇರಿಕೊಂಡು ಆ ಆಕ್ರೋಶ ಆಗ್ರಹ ಹೋರಾಟ ಮಾಡ್ತಾರೆ ಅಂದ್ಮೇಲೆ ಈ ವ್ಯವಸ್ಥೆ ಎಂಬುದು ಎಲ್ಲಿಗೆ ಬಂದು ನಿಂತಿದೆ? ಗ್ರಾಮ ಪಂಚಾಯತಿ ಪಿಡಿಒ ಅವರು ಯಾವ ರೀತಿಯಲ್ಲಿ ಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಮಾನ್ವಿ ತಾಲೂಕು ಇಒ ಖಾಲಿದ್ ಅಹಮದ್ ಅವರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಇದು ಕಣ್ಣಿಗೆ ಕಾಣ್ತಾ ಇದೆ ಅಂತ ಹೇಳ್ಬೋದು ರಚನಾ. ಅದೇ ರೀತಿ ಆ ರೈತ ಸಂಘದ ಹೋರಾಟಗಾರ್ತಿಯಾಗಿರ್ತಕ್ಕಂತ ಅನಿತಾ ಬಸವರಾಜ ಮಂತಿಯವರು ಕೂಡ ಒಂದು ರೀತಿಯಲ್ಲಿ ಗ್ರಾಮಸ್ಥರ ಅಹವಾಲು ಸ್ವೀಕರಿಸಿ ಗ್ರಾಮದಲ್ಲಿ ಅವರ ಹೋರಾಟಗಾರರ ಜೊತೆಗೆ ಇದು ಒಂದ್ ರೀತಿಯಲ್ಲಿ ಹೊಂದಾಣಿಕೆಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದು ಕೂಡ ನಾವು ಕಾಣಬಹುದು.
ಓಕೆ,
ಯಾಕಂತಂದ್ರೆ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಈ ಆಕ್ರೋಶ ಒಂದ್ ರೀತಿಯಲ್ಲಿ ರೈತ ಸಂಘದ ಕೂಡ ಹೋರಾಟಗಾರ್ತಿ ಇರ್ತ ಅನಿತಾ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಸರ್ಕಾರ ಎಷ್ಟೇ ಅನುದಾನ ಕೊಟ್ಟರು ಕೂಡ ಗ್ರಾಮೀಣ ಭಾಗದಲ್ಲಿ ಯಾಕೆ ನೀವು ನೀರಿನ ಸೌಲಭ್ಯ ಕೊಡ್ತಾ ಇಲ್ಲ ಅಂತೇಳಿ ಒಂದ್ ರೀತಿಯಲ್ಲಿ ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವ್ರನ್ನ ಹಾಗೆ ಪಿಡಿಒ ಆಗಿರ್ತಕ್ಕಂಥ ಅಖ್ತರ್ ಪಾಷ ಅವರು ಕೂಡ ತರಾಟೆ ತೆಗೆದುಕೊಂಡಿದ್ದು ಕೂಡ ನಾವು ಕಾಣಬಹುದು ರಚನಾ.
ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇಲ್ಲಿ ಬಹಳಷ್ಟು ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇರುವಂತದ್ದು. ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ಇಲ್ಲಿ ತಾಲೂಕು ಪಂಚಾಯತಿ ಇಒ ಮತ್ತು ಪಿಡಿಒ ಅವರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿರುವಂತದ್ದು, ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ರೈತರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮನೆಗೆ ಹೋಗ್ಬಿಡ್ತದೆ ಗೊತ್ತಿಲ್ಲ.
ಹಂಗೆ ಬರ್ತಾ ಬಂಡಿ ಹಂಗೆ ಹೋತ ಮನೆಗೆ.
ಹಂಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರ್ ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಮನೆಗ ಇಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋಗ್ತಿಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿದ್ದೀನಿ ಸರ್. ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ನೀರ್
ತಿಂದ್ರಿ ಅವ್ರು. ನಾವು ತಿಂಬಾಗ ಸರ್, ಇದ್ರ ಏನ್ ಮಾಡೋದು?
ಏನ್ ಅಭಿವೃದ್ಧಿ ಆಗಿದೆ ಹೇಳು.
ಇಲ್ಲಿ ಹೆಂಗ ಸುಗ್ರಪ್ಪ ಹಾಕ್ತಾರೆ, ಹೆಂಗ ಹಾಕ್ತಾರೆ ಸಿಸಿ ರೋಡ್ಗಳು ಹೆಂಗ ಏನ್ ಕತೆ? ಹಾ, ಏನ್?
20 ಸಲ ಹೇಳಿನ ಅತ್ತಿಗೆ, ಜಾತ್ರೆ ಅದ, ಲೈಟ್ ಹಾಕ್ಸು, ನಾನ್ ನೀರ್ ಬಿಡ್ಸಂದ್ರೆ
ಹಾ, ಲೈಟ್. ಹಾ.
ಅದೇ ಆದ್ರೂ ಕೂಡ ನನಗೆ ಏನು ಧೈರ್ಯ ಗೊತ್ತಾ, ನನ್ನ ಜೊತೆ ನೀವು ಬೆನ್ನೆಲುಬಾಗಿ ನಿಂತಿರ್ತೀನಿ, ಒಂದೇ ಧೈರ್ಯ. ನಾನು 24 ಇಪ್ಪತ್ನಾಲ್ಕು ಗಂಟೆ ಹಗಲಿ ರಾತ್ರಿಯಲ್ಲಿ ಕೂಡ ನಾನು ಎಲ್ಲೆಲ್ಲೋ ರಾತ್ರಿ ನಾನು ಹೋರಾಟ ಮಾಡಿ ಬಂದೀನಿ. ನೀವಿರ್ಬೇಕಾದ್ರೆ ನನಗೇನು ಅಂಜಿಕೆ ಇಲ್ಲ. ತಾಯಂದ್ರು ಬಂದು ಧೈರ್ಯ ತಗೊಂತಾರೆ, ಏನೋ ಬಲ ಅನ್ನೋದು ಆನೆ ಬಲ ಅನ್ನೋದು ಬಂದದ. ಸ್ವಲ್ಪ ತಾಳ್ಮೆಯಿಂದ ಕೂಡೋಣ, ಖಂಡಿತ ನಮಗೆ ಪರಿಹಾರ ಸಿಗುತ್ತಾ. CO ಕೂಡ ಸ್ಪಂದಿಸಿದಾರ, ನೋಡೋಣ ಏನಾದ್ರು ನಮಗೆ ಮಾಹಿತಿ ಬರ್ಬೋದು. ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದೀನಿ, ಅಲ್ಲಿ ನಮ್ಗೆ ಪ್ರೊಟೆಕ್ಷನ್ ಕಳಿಸ್ಬೋದು. ಯಾಕಂದ್ರೆ ನಾವು ಕೆಲವೊಂದು ಕಾನೂನು ನಿಯಮನ ಪಾಲಿಸ್ಲೇಬೇಕಾಗ್ತದ. ನಾವು ಆದಷ್ಟು ಅಧಿಕೃತ ಯಾವುದೇ ಕಾರಣಕ್ಕೂ ಬಂಡಿ ಏನ್ ನಿಂತಿದಾವ ಸರ್ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು, 5ರಿಂದ. ಯಾಕಂದ್ರ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನಾನ ಹೆಚ್ಚು ಕಡೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ ಏನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ.
ಊರಕ ಕೂಡ ನೀರಿಲ್ಲ ಮೇಡಮ್, ಊರಕ ನೀರಿಲ್ಲ ರೀ.
ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರೆ ತಾಯಂದ್ರೆ ಏನೇನ್ ಹೆಚ್ಚು ಕಡಿಮೆ ಆಯ್ತು ಏನೇನ್ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಂತ. ಕೈಲಾರ್ದಾಗ ನೀರು ಹೊರಕ್ಕೆ ಹೋಗ್ಬಿಡ್ತದೆ ಗೊತ್ತಿಲ್ಲ.
ಹಂಗೆ ಬರ್ತಾ ಬಂಡಿ ಹಂಗೆ ಹೋತ ಮನೆಗೆ.
ಹಂಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರ್ ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಮನೆಗ ಇಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋಗ್ತಿಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿದ್ದೀನಿ ಸರ್. ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ನೀರ್
ತಿಂದ್ರಿ ಅವ್ರು. ನಾವು ತಿಂಬಾಗ ಸರ್, ಇದ್ರ ಏನ್ ಮಾಡೋದು?
ಏನ್ ಅಭಿವೃದ್ಧಿ ಆಗಿದೆ ಹೇಳು.
ಇಲ್ಲಿ ಹೆಂಗ ಸುಗ್ರಪ್ಪ ಹಾಕ್ತಾರೆ, ಹೆಂಗ ಹಾಕ್ತಾರೆ ಸಿಸಿ ರೋಡ್ಗಳು ಹೆಂಗ ಏನ್ ಕತೆ? ಹಾ, ಏನ್?
20 ಸಲ ಹೇಳಿನ ಅತ್ತಿಗೆ, ಜಾತ್ರೆ ಅದ, ಲೈಟ್ ಹಾಕ್ಸು, ನಾನ್ ನೀರ್ ಬಿಡ್ಸಂದ್ರೆ.
ಹಾ, ಲೈಟ್. ಹಾ.
ಅದೇ ಆದ್ರೂ ಕೂಡ ನನಗೆ ಏನು ಧೈರ್ಯ ಗೊತ್ತಾ, ನನ್ನ ಜೊತೆ ನೀವು ಬೆನ್ನೆಲುಬಾಗಿ ನಿಂತಿರ್ತೀನಿ, ಒಂದೇ ಧೈರ್ಯ. ನಾನು 24.
24 ಗಂಟೆ ರಾತ್ರಿ ಕೂಡ ನಾನು ಎಲ್ಲೆಲ್ಲೋ ರಾತ್ರಿ ನಾನು ಹೋರಾಟ ಮಾಡಿ ಬಂದೀನಿ. ನೀವಿರ್ಬೇಕಾದ್ರೆ ನನಗೇನ್ ಅಂಜಿಕೆ ಇಲ್ಲಿ ತಾಯಂದ್ರು ಬಂದು ಆನೆ ಬಲ ಅನ್ನೋದು ಬಂದದ. ಸ್ವಲ್ಪ ತಾಳ್ಮೆಯಿಂದ ಕೂಡೋಣ, ಖಂಡಿತ ನಮಗೆ ಪರಿಹಾರ ಸಿಗುತ್ತಾ. ಸಿಒ ಕೂಡ ಸ್ಪಂದಿಸಿದಾರ, ನೋಡೋಣ ಏನಾದ್ರು ನಮಗೆ ಮಾಹಿತಿ ಬರ್ಬೋದು. ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದೀನಿ, ಅಲ್ಲಿ ನಮ್ಗೆ ಪ್ರೊಟೆಕ್ಷನ್ ಕಳಿಸ್ಬೋದು. ಯಾಕಂದ್ರೆ ನಾವು ಕೆಲವೊಂದು ಕಾನೂನು ನಿಯಮನ ಪಾಲಿಸ್ಲೇಬೇಕಾಗ್ತದ. ನಾವು ಆದಷ್ಟು ಅಭಿಪ್ರಾಯ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಬಂಡಿ ಏನ್ ನಿಂತಿದಾವ ಸರ್ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರೆ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನಾನ ಹೆಚ್ಚು ಕಡೆ ನಿರ್ಜಲೀಕರಣ, ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ್ರೆ ಏನಾನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ.
ಊರಾಕ ಕೂಡ ನೀರಿಲ್ಲ ಮೇಡಮ್, ಊರಾಕ ನೀರಿಲ್ಲ.
ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರಿಗೆ ಏನಾನ ಹೆಚ್ಚು ಕಡಿಮೆ ಆಯ್ತು, ಏನೇನ್ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಂತ. ಕೈ ನೀರು ಕರೆಂಟ್ ಯಾವಾಗ ಬರ್ತದೆ ಗೊತ್ತಿಲ್ಲ. ಹಂಗಾಗಿ 5 ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರು ಟ್ಯಾಂಕರ್ ಬಂದಾಗ ನಾವು ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಕುಡಿಬೇಕು, ನೀರು ಮನೆಗ ಎಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಚಿಂತಿಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ.
ಆಗಿದ್ದ ಪುಷ್ಪ ಸುಪಾರಿ ಸಹ ಇಡೀ ಪ್ರಕ್ರಿಯೆ ನಡೀತಿದೆ.
ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡಕ್ಕೂ ನನ್ ಕೈಯಲ್ಲಿ ಆಗೋದಿಲ್ಲ ಸರ್.
ಹತ್ಯೆಗೆ ಸುಪಾರಿಯನ್ನು ಪಡೆದಿರುವುದಾಗಿ ಹೇಳಿದ್ದ ಸೋಮ ಪುಷ್ಪ ಅವರ ಬಳಿ 5 ಲಕ್ಷ ಎಂಎಲ್ಸಿ ರಾಜೇಂದ್ರ ಅವರ ಸುಪಾರಿ ಆದ್ರೆ ಮಗನಿಗೆ
ನಾನು ಇಲ್ಲಿಂದ
ಇಲ್ಲಿ ಹೆಂಗ ದುಡ್ಡು ಹೆಂಗ ಸಿಸಿ ರೋಡ್ಗಳು ಹೆಂಗಾಗ್ಯಾವ, ಏನ್ ಕತೆ?
ಬಯಲಾಗ್ತಾ ಇದೆ ಎಂಎಲ್ಸಿ ರಾಜೇಂದ್ರ ಸುಪಾರಿ ಸಂಚು.
ಜಾತ್ರೆ ಅದ,
70 ಲಕ್ಷ ಸುಪಾರಿ ಕೊಟ್ಟಿರೋದು ಈಗ ಬಹಿರಂಗ ಆಡಿಯೋ, ಬಹಿರಂಗದ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ರಾಖಿ ಹಾಗೂ ಪುಷ್ಪ ಇವರಿಬ್ಬರನ್ನು ಸಹ ಸುಪಾರಿ
24 ಗಂಟೆ ರಾತ್ರಿ ಕೂಡ ನಾನು ಎಲ್ಲೆಲ್ಲೋ ರಾತ್ರಿ ನಾನು ಹೋರಾಟ ಮಾಡಿ ಬಂದೀನಿ.
ಆಡಿಯೋದಲ್ಲಿ ಹತ್ಯೆಗೆ ಸುಪಾರಿ ಬಗ್ಗೆ
ನನಗೇನ್ ಬಂದದ ತಾಳ್ಮೆಯಿಂದ
ಹತ್ಯೆಯ ಕಂಪ್ಲೀಟ್ ಸಹ ಆಡಿಯೋದಲ್ಲಿ ಈ ವಿಚಾರವಾಗಿ ಈಗಾಗಲೇ ದೂರುಗಳು ಎಲ್ಲರಿಗೂ ಸಹ
ಸ್ಟೇಷನ್ ಕೂಡ ಮಾಹಿತಿ ನಮ್ಗ
ರಾಜೇಂದ್ರ ಅವರು ಹೇಳಿದ್ರು, ನನ್ನ ಮಗಳ ಹತ್ಯೆ, ನನ್ನ ಮಗಳ
ನಾವು ಕೆಲವೊಂದು ಕಾನೂನು ನಿಯಮನ ಪಾಲಿಸಬೇಕಾಗ್ತದೆ. ನಾವು ಆದಷ್ಟು ಅಭಿಪ್ರಾಯ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಬಂಡಿ ಏನ್ ನಿಂತಿದಾವ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ.
ಈಗ ಆ ಆಡಿಯೋ
ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು.
ಡಿಸೆಂಬರ್
5ರಿಂದ, ಯಾಕಂದ್ರೆ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ.
ರಾಖಿ
ಈ ಬೇಸಿಗೆಲಿ ಹೊತ್ತು ಹೊತ್ತು ಏನಾನ
ಈ ಒಂದು ಆಡಿಯೋ
ಊರಾಕ ಕೂಡ ನೀರಿಲ್ಲ ಮೇಡಮ್, ಊರಾಕ ನೀರಿಲ್ಲ.
ನಿರ್ಜಲೀಕರಣ, ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ್ರೆ ಏನಾನ ಹೆಚ್ಚು ಕಡಿಮೆ 108 ರೋಗ ಸರ್, 108 ರೋಗ.
ಅಧಿವೇಶನದಲ್ಲಿ ಏನು
ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರಿಗೆ ಏನಾನ ಹೆಚ್ಚು ಕಡಿಮೆ ಆಯ್ತು, ಏನೇನ್ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ 2 ಗಂಟೆ 3 ಗಂಟೆ ನೀರು ಹೊರಕತ್ತಾರಂತ.
ರಾಜಣ್ಣ ಅವರು ಬಹಿರಂಗ ಆಡಿಯೋದಲ್ಲಿ
ಕೈ ಕರೆಂಟ್ ಯಾವಾಗ ಬರ್ತದೆ ಗೊತ್ತಿಲ್ಲ.
ಮಗ ಆಗಿರ್ತಕ್ಕಂಥ
ಐದು ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣ ನೀರ್ ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ಮನೆಗ ಎಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ಗೆ ಯಾಕೆ ನಮ್ಗೆ ಏನಾದ್ರು ಕೂಡ ಈ ಒಂದು ಜೊತೆ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು ನಮ್ ಕೈಯಲ್ಲಿ? ಸರ್, ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ
ಸೋಮ ಏನಿದ್ರು, ರೌಡಿ ಶೀಟರ್ ಸೋಮ ಏನಿದ್ರು, ಅವನ
ನಾವು ತಿಂಬಾಗ
ಪತ್ನಿ ಏನಿದ್ಲು
ಹೆಂಗ ಹೆಂಗ ಸಿ ಸಿ ರೋಡ್ಗಳು ಹೆಂಗಾಗ್ಯಾವ, ಏನ್ ಕತೆ?
ಅವಳನ್ನು ಸಹ ಮಾಹಿತಿಯನ್ನು
ಹೌದು.
ದುಬಾರಿ ವಿಚಾರ ಎಲ್ಲವೂ
ಆದ್ರೂ ನಾನು ಏನು ಧೈರ್ಯ ಗೊತ್ತಾ?
ಹಾಗೆ.
ನೀವು ಒಂದೇ ಧೈರ್ಯ ನನಗೆ 24 24 ಗಂಟೆ ರಾತ್ರಿಯಲ್ಲಿ ಕೂಡ ನಾನು ಎಲ್ಲೆಲ್ಲ ರಾತ್ರಿ ನಾನು ಹೋರಾಟ ಮಾಡಿ ಬಂದೀನಿ. ನೀವಿರ್ಬೇಕಾದ್ರೆ ನನಗೇನ್ ಅನ್ಸಿಲ್ಲ. ತಾಯಂದ್ರು ಬಂದು ಬಲ ಅನ್ನೋದನ್ನ ಆನೆ ಬಲ ಅನ್ನೋದು ಬಂದದ. ಸ್ವಲ್ಪ ತಾಳ್ಮೆಯಿಂದ ಕೂಡೋಣ, ಖಂಡಿತ ನಮಗೆ ಪರಿಹಾರ ಸಿಗುತ್ತಾ. CO ಕೂಡ ಸ್ಪಂದಿಸಿದಾರ.
ಇನ್ನು ಈ ಸಂಬಂಧ ಮಾತನಾಡ್ಲಿಕ್ಕೆ ರೈತ ಸಂಘದ ಹೋರಾಟಗಾರರಾದಂತ ಬಸವರಾಜ್ ಇದ್ದಾರೆ. ನಮಸ್ತೆ ಬಸವರಾಜ್ ಅವರೇ.
ನಮಸ್ತೆ ಮೇಡಮ್, ನಮಸ್ತೆ.
ಈಗ ಮಾನ್ವಿ ತಾಲೂಕಿನಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಅದರಲ್ಲೂ ಕೂಡ ಈಗ ಕಂಬಳತ್ತಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಜೊತೆಗೆ ಈಗ ನೀವು ಪಿಡಿಒ ಮತ್ತು ತಾಲೂಕು ಪಂಚಾಯತಿ ಇಒಗೆ ಒಂದಷ್ಟು ಪ್ರಶ್ನೆಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದೀರಾ. ಏನ್ ಹೇಳಿದ್ರು ಅಧಿಕಾರಿಗಳು ಅಂತ?
ಈಗ ಅಲ್ಲಿ ಅದು ಮಾನ್ವಿ ತಾಲೂಕಿನ ಕೊನೆ ಭಾಗದಲ್ಲಿರುವಂತ ಗ್ರಾಮ ಮೇಡಮ್. ಅದು ಏನು ವಿಧಾನಸಭೆ, ಗ್ರಾಮೀಣ ವಿಧಾನಸಭೆ ಬರುತ್ತದೆ, ಬಟ್ ತಾಲೂಕು ಮಾತ್ರ ಮಾನ್ವಿಗೆ ಬರ್ತದೆ ಮೇಡಮ್. ಅಲ್ಲಿ ಏನಾದ್ರ ನೀರಿಗೆ ಪ್ರತಿಯೊಂದು ಜನವಾರಿಗಳಿಗೂ, ರೈತರು ಜನವಾರಿಗಳಿಗೂ ಏನು ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದಾರೆ ಅಂತಂದ್ರೆ, ಏನ್ ನಾವು ಕರ್ನಾಟಕದಲ್ಲಿ ಇದೀವೋ ಬೇರೆ ಕಡೆ ಇದೀವೋ ಅನ್ನೋ ಒಂದು ಭಾವನೆ ಮೂಡ್ತದ ಮೇಡಮ್. ಆ ರೀತಿ ಒಂದು ಭಾವನೆ ಅದ ಅಲ್ಲಿ. ಇಒ ಅವರು ಸ್ಪಂದನೆ ಇಲ್ಲ, PDO ಅವರು ಪಂಚಾಯತಿಗೆ ಬರೋದಿಲ್ಲ ಅಂತ ಮೇಡಮ್. ಅಲ್ಲಿ ಪಂಚಾಯತಿಗಳಿಗೆ ಬರೋದಿಲ್ಲ. ಹಂಗಾಗಿ ನೀರಿಗೆ ಒಂದು ಯುದ್ಧನೇ ಮಾಡ್ಬೇಕಂತ ಪ್ರಸಂಗ ಅದ ಅಲ್ಲಿ. ನೀರಿಗೋಸ್ಕರ ಜನರು, ರೈತರು, ಜನವಾರುಗಳು ಬಹಳ ಕಷ್ಟ ಪಡ್ತಾ ಇದಾರೆ. ಬಟ್ ಅಲ್ಲಿ ಹೋದ್ಮೇಲೆ ನಾವು ರೈತ ಮುಖಂಡರಾಗಿ ಬಹಳ ಬೇಜಾರಾಯ್ತು. ಏನ್ ಇಂಥ ವ್ಯವಸ್ಥೆ, ಇಂಥ ಅಧಿಕಾರಿಗಳು, ಏನು ಮಾನ್ಯ ಇವರು ಸಚಿವರು, ಉಸ್ತುವಾರಿ ಸಚಿವರು ಮೀಟಿಂಗ್ ಗಳಲ್ಲಿ ಬರೇ ಪೇಪರ್ಗಳಲ್ಲಿ ಪ್ರಶ್ನೆ ಮಾಡ್ತಾರೆ, ನಾವು ನೀರಿನ ಯಾವುದೇ ಆಕಾರ ಮಾಡಂಗಿಲ್ಲ ಅಂತ. ಬಟ್ ಅಲ್ಲಿ ನಿಜವಾಗ್ಲೂ ಈ ಭಾಗದ ಮಿನಿಸ್ಟ್ರುಗಳು ಬರ್ಬೇಕು ಮೇಡಮ್, ಅಲ್ಲಿ ನೋಡ್ಬೇಕು ಕಣ್ಣಾರೆ. ನಾಚಿಕೆ ಪ್ರತಿಯೊಬ್ಬ ಮನುಷ್ಯರಿಗೆ ಒಂದು ಮಾನವೀಯತೆ ಇದ್ರೆ ನಾಚಿಕೆ ಬರ್ತದೆ. ಇಂಥ ಅಧಿಕಾರಿಗಳಿಂದ ಏನು ಕೊಡಕ ಒಂದು ನೀರ್ ಅಟ್ಲೀಸ್ಟ್ ಮೂಲಭೂತ ಸೌಕರ್ಯ ಕೊಡಕ್ ಆಗ್ತಾ ಇಲ್ಲ ಮೇಡಮ್, ಅಂತ ಪರಿಸ್ಥಿತಿ ಇದೆ ಅಲ್ಲಿ.
ಈಗ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಅಂದ್ರೆ ಈಗ ರೈತರು ಇರ್ಬೋದು, ಹೋರಾಟಗಾರರು ಇರ್ಬೋದು, ಎಲ್ಲರೂ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಗ್ರಾಮಸ್ಥರು?
ಇಲ್ಲಿ ನೋಡಿ ಮೇಡಮ್, ಮಾನ್ವಿ ತಾಲೂಕಿನಂತ ನೀರಿನ ಆಕಾರ ಜಾಸ್ತಿ ಆಗ್ತದ. ಇಲ್ಲಿರತಕ್ಕಂತ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕೆಲಸ ವಿಫಲ ಅಂತ ಕಾಣ್ತದ ಮೇಡಮ್ ಮೇಲ್ನೋಟಕ್ಕೆ. ಅದಕ್ಕಾಗಿ ರೈತ ಸಂಘ ಮತ್ತು ರೈತರು ಮತ್ತೆ ಜನಸಾಮಾನ್ಯರು ಕೂಡಿ ತಾಲೂಕ್ ಪಂಚಾಯತ್ಗೆ ನಾವು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಸದ್ಯದಲ್ಲೇ ಮಾಡ್ತೀವಿ ಮೇಡಮ್, ಇದೇ ರೀತಿ ಮುಂದುವರೆದ್ರೆ.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ.
ಏನೋ ಈ ಸಂಬಂಧ ರೈತ ಸಂಘದ ಹೋರಾಟಗಾರರಾದಂತ ಬಸವರಾಜ್ ಅವರು ಹೇಳ್ತಾ ಇರುವಂತದ್ದು, ಈಗ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟದ ಮುಖಾಂತರ ಅವರಿಗೆ ಒಂದು ಬುದ್ಧಿ ಕಲಿಸುವ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
24 ಗಂಟೆ ತಡಿರಾತ್ರಿಯಲ್ಲಿ ಕೂಡ ನಾನು ಎಲ್ಲೆಲ್ಲೋ ರಾತ್ರಿ ನಾನು ಹೋರಾಟ ಮಾಡಿ ಬಂದೀನಿ. ನೀವಿರ್ಬೇಕಾದ್ರೆ ನನಗೇನ್ ಅನ್ಸಿಲ್ಲ. ತಾಯಂದ್ರು ಬಂದು ಆನೆ ಬಲ ಅನ್ನೋದು ಬಂದದ. ಸ್ವಲ್ಪ ತಾಳ್ಮೆಯಿಂದ ಕೂಡೋಣ, ಖಂಡಿತ ನಮಗೆ ಪರಿಹಾರ ಸಿಗುತ್ತಾ. CO ಕೂಡ ಸ್ಪಂದಿಸಿದಾರ, ನೋಡೋಣ ಏನಾದ್ರು ನಮಗೆ ಮಾಹಿತಿ ಬರ್ಬೋದು. ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಅಲ್ಲಿ ನಮ್ಗೆ ಪ್ರೊಟೆಕ್ಷನ್ ಕಳಿಸ್ಬೋದು, ಯಾಕಂದ್ರೆ ನಾವು ಕೆಲವೊಂದು ಕಾನೂನು ನಿಯಮನ ಪಾಲಿಸಲೇಬೇಕಾಗ್ತದೆ. ನಾವು ಆದಷ್ಟು ಅಧಿಕೃತ ಯಾವುದೇ ಕಾರಣಕ್ಕೂ ಬಂಡಿ ಏನ್ ನಿಂತಿದ್ದಾವ ಸರ್, ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರೆ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನನ್ನ ಹೆಚ್ಚು ಕಡಿಮೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ ಏನನ್ನ ಹೆಚ್ಚು ಕಡಿಮೆ 108 ರೋಗ ಸರ್.
ಊರಕ ಕೂಡ ನೀರಿಲ್ಲ ಮೇಡಮ್, ಊರಕ ನೀರಿಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ರೈತ ಸಂಘದ ಹೋರಾಟಗಾರರಾದಂತ ಅನಿತಾ ಅವರಿದ್ದಾರೆ. ನಮಸ್ತೆ ಅನಿತಾ ಅವರೇ.
ನಮಸ್ಕಾರ ಮೇಡಮ್.
ಈಗ ಏನು ಅಂದ್ರೆ ಮಾನ್ವಿ ತಾಲೂಕಿನ ಕಂಬಳತಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಬಹಳಷ್ಟು ಸಮಸ್ಯೆ ಇದೆ. ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಹೌದು
ಈ ಸಂದರ್ಭದಲ್ಲಿ ಪಿಡಿಒ ಮತ್ತೆ ತಾಲೂಕು ಪಂಚಾಯತಿ ಇಒನ ನೀವು ತರಾಟೆಗೆ ತೆಗೆದುಕೊಂಡಿದ್ದೀರಾ. ಏನ್ ಹೇಳಿದ್ರಿ ನೀವು, ಅವ್ರು ಏನ್ ಹೇಳಿದ್ರು ಅಂತ?
ಸರ್. ಮೇಡಮ್, ನಮ್ಗೆ ಇತ್ತೀಚೆಗೆ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಹೋರಾಟಗಳ ನೋಡ್ಬಿಟ್ಟು ಅಲ್ಲಿನ ಕಮಲತ್ತಿಯ ಯುವಕರು ಕಾಲ್ ಮಾಡ್ಬಿಟ್ಟು, ಮೇಡಮ್ ಈ ತರ ನಮ್ಗೆ ಸರಿಸುಮಾರು 3 ವರ್ಷದಿಂದ ನೀರಿನ ಸಮಸ್ಯೆ ಇದೆ, ಬಹಳಷ್ಟು ಸಮಸ್ಯೆ ಇದೆ. ಗ್ರಾಮ ಪಂಚಾಯತಿಗಳಿಗೆ ನಾವು ಹೋದ್ರು ಕೂಡ ಗ್ರಾಮ ಪಂಚಾಯತಿ ಸದಸ್ಯನೇ ಕಾಲ್ ಮಾಡಿದ್ದ ನನಗೆ, ಮೇಡಮ್ ನಾವು ಇಒ ಮತ್ತು PDO ಅವರಿಗೆ ಪ್ರತಿ ಸಾರಿ ಕೂಡ ನಾವು ಈ ವಿಚಾರವಾಗಿ ನೀರು ನೀರು ಅಂತ ಕೇಳಿದ್ರು ಕೂಡ ಯಾವುದೇ ಸ್ಪಂದನೆ ಇಲ್ಲ. JJM scheme ಇಂದ 45 ಲಕ್ಷ ಸರಿಸುಮಾರು ಕಾಮಗಾರಿ ಆಗಿದ್ರು ಕೂಡ ಯಾವುದೇ ರೀತಿಯಿಂದ ಮನೆ ಮನೆಗೆ ನಳ್ಳಿ ಇದಾವೆ, ಆದ್ರೆ ನೀರ್ ಬಿಡ್ತಾ ಇಲ್ಲ. ಈ ವಿಚಾರವಾಗಿ PDO ಮತ್ತು ಇಒಗೆ ಪ್ರತಿ ಸಾರಿ ಮನವಿ ಕೊಟ್ಟಿದ್ದೀವಿ, ಈ ವಿಚಾರವಾಗಿ ಜಗಳನೂ ಮಾಡಿದ್ದೀವಿ, ಯಾವುದೇ ಸ್ಪಂದನೆ ಇಲ್ಲ ನಮಗೆ. ಮತ್ತೆ ಈ PDO ವಿಚಾರ ಹೇಳ್ತಾರೆ ಅವರು, ಯಾವಾಗೆ ಕಾಲ್ ಮಾಡ್ಲಿ ನಾವು ಫೋನ್ ಸ್ವಿಚ್ ಆಫ್, ನಮ್ಗೆ ಸ್ಪಂದನೆ ಇಲ್ಲ. ಈ ವಿಚಾರನ ಸಾಮಾನ್ಯ ಜನರೆಲ್ಲ ಆಯ್ಕೆ ಮಾಡಿದಂತ ಒಬ್ಬ ಸದಸ್ಯ ಹೇಳ್ತಾರೆ, ಪಂಚಾಯತಿ ಸದಸ್ಯರು ಹೇಳ್ತಾರೆ ನಮ್ಗೆ ಇವ್ರ ಸ್ಪಂದನೆ ಇಲ್ಲ ಅಂತ ಹೇಳಿ. ಅಂದ್ರೆ ಇವರು ಅಧಿಕಾರ ಇವತ್ತಿನ ಎಷ್ಟು ದುರುಪಯೋಗ ಅಂದ್ರೆ, ಈ ಫೋನ್ ಆಯ್ತು ನೀವು ಯಾವಾಗಾದ್ರೂ ಕಾಲ್ ಮಾಡ್ಬೋದು, ಬೆಳಗ್ಗೆ ನೀವು 11 ಗಂಟೆ ಮೇಲೆ ಆನ್ ಆಗುತ್ತೆ, 4 ಗಂಟೆಗೆಲ್ಲ ಕ್ಲೋಸ್, ಅವ್ರ ಫೋನೇ ಸ್ವಿಚ್ ಆಫ್. ಏನ್ ಆತರ ಗೌರ್ಮೆಂಟ್ ರೂಲ್ಸ್ ಇದೆ ಏನೋ, ಇವ್ರು ಬೇಕಂತಾನೆ ಇವ್ರು ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ನಾಲಾಯಕ್ ಕೆಲಸ ಮಾಡ್ಕೊಂಡ್ ತಿರ್ಗಾಡ್ತಾರಲ್ಲ, ಅದೇ ನೋವಾಗುತ್ತೆ ಮೇಡಮ್. ಈ ವಿಚಾರವಾಗಿ ನಾವು ನಿನ್ನೆ ಖುದ್ದಾಗಿ ಅಲ್ಲಿ ಭೇಟಿ ಕೊಟ್ಟಾಗ ಸರಿಸುಮಾರು 5 ಗಂಟೆ ಮೇಲೆ ಆಗಿತ್ತು. ನನ್ಗೆ ಆ ವಿಚಾರ ತಿಳಿದಾಗ ಹೋಗ ಅಲ್ಲಿ ಪರಿಸ್ಥಿತಿ ತೀರಾ ಗಂಭೀರ ಇತ್ತು. ಹೆಣ್ಣು ಮಕ್ಕಳು, ಇಡೀ ಊರಿನ ಹೆಣ್ಮಕ್ಳು 180ಕ್ಕಿಂತ ಹೆಚ್ಚು ಮನೆ ಇದಾವಲ್ಲಿ. ಇಡೀ ಊರಿನ ಮಕ್ಕಳು ಇವಾಗ 10ನೇ ಕ್ಲಾಸ್ ಎಕ್ಸಾಮ್ ನಡೀತಾ ಇದೆ, ಮತ್ತೆ ಇಡೀ ಊರಿನ ಮಕ್ಕಳು, ಹೆಣ್ಣು ಮಕ್ಕಳು, ವಯಸ್ಸಾದ ಅಜ್ಜಂದ್ರು ಎಲ್ಲ ನೀರಿಗೆ ನಿಂತಿದ್ದಾರೆ. ಕೇಳಿದ್ರೆ ಯಾಕೆ ಈ ತರ ಪರಿಸ್ಥಿತಿ? ಇರೋದೇ ಒಂದೇ ಭೂಮಿ, ಒಂದೇ ಬೋರ್ವೆಲ್ ಇರೋದು, ಇನ್ನೂ ಒಂದಿತ್ತು ಎಲ್ಲ ನೀರು ಇದು ಇಲ್ಲ. ಅಲ್ಲಿ ಹತ್ತಿರದಲ್ಲಿ ಕೆರೆಯಿಂದ ನೀರು ತರ್ಬೋದು. ಜೆಜೆಂ ಸ್ಕೀಮ್ ಇಂದ ಪ್ರತಿ ಮನೆಗೆ ಮನೆಗೂ ನಲ್ಲಿ ಹಾಕಿದ್ದಾರೆ, ಅದು ಕೂಡ ಕಳಪೆ ಕಾಮಗಾರಿ. ಅಲ್ಲಿರಂತ ಜೆ ಇರ್ಬೋದು, ಗುತ್ತಿಗೆದಾರರು ಇರ್ಬೋದು, ಹೆಸರಿಗಷ್ಟೇ ಅದು ಒಂದು ದಿನ ನೀರ್ ಬಿಟ್ಟಂಗ್ ಮಾಡ್ಬಿಟ್ಟು ಅದು ಒಬ್ರ ಮನೆಗೆ ಹೋದ್ರೆ ಇನ್ನೊಬ್ಬರ ಮನೆಗೆ ನೀರಿಲ್ಲ, ಆ ಬಿಲ್ ಮಾಡ್ಕೊಂಡು ಹೋಗ್ಬಿಟ್ರು. ಇವತ್ತು ಕೂಡ ಇದ್ರ ಬಗ್ಗೆ ಕೇಳೋರ್ ಗತಿ ಇಲ್ಲ. ಈ ವಿಚಾರವಾಗಿ ತೀರಾ ನಾಲ್ಕು ಕೆಲಸ ಮಾಡ್ತಾ ಇರೋದು ಇಒ ಮತ್ತು PDO ಅಂತ ಹೇಳಿ ಬಹಳ ಅವ್ರು ಅಳಲು ತೋಡ್ಕೊಂಡ್ರು. ಆ ಸಮಯದಲ್ಲಿ ನಮ್ಗೆ ಅನ್ಸಿದ್ದಿಷ್ಟೇ, 3 ವರ್ಷ ನೀರ್ ಕೊಡ್ಲಾರ್ದವ್ರು ತಕ್ಷಣಕ್ಕೂ ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ನಾವು CEOಗೆ ಇದು ಗಮನಕ್ಕೆ ತಂದ್ಬಿಟ್ಟು ನಮ್ಮ ಹೋರಾಟನ ಮುಂದುವರ್ಸಿದೆ. ಆಯ್ತು, ನಮ್ಗೆ ನೀರ್ ಕೊಡ್ಬೇಕು ತಕ್ಷಣಕ್ಕೆ, ಇಲ್ಲ ಅಂದ್ರೆ ನಾವು ಇಲ್ಲಿಂದ ಎದ್ದೇಳಲ್ಲ ಅಂತ ಧರಣಿ ಹಮ್ಮಿಕೊಂಡ್ವಿ. ಇಡೀ ಊರಿನ ಜನ ರೊಚ್ಚಿಗೆದ್ರು, ಇಲ್ಲ ನಾವು ಕೂಡ ಇವ್ರ ಜೊತೆ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿ ಪಾಪ ಅವರು ಕೂಡ ನಮ್ ಜೊತೆಗೆ ಕೈ ಜೋಡಿಸಿದ್ರು. ಮಕ್ಕಳಿಂದ ಹಿಡ್ದು, ಚಿಕ್ಕ ಮಕ್ಕಳಿಂದ ಹಿಡ್ದು 80 ವರ್ಷ 90 ವರ್ಷ ಮುದುಕರು, ಹೆಣ್ಣು ಮಕ್ಕಳು ಮೊದ್ಲು ಮಾಡಿ ನಮ್ ಜೊತೆ ನಿನ್ನೆ ನಿಂತಿದ್ರು. ಇದು ಸರಿಸುಮಾರು ನಿನ್ನೆ 10 ಗಂಟೆವರೆಗೂ ಕೂಡ ನಮಗೂ ಇಒಗೂ ಮತ್ತು PDOಗೂ ಜಟಪಟಿ ನಡೀತು. ಇಷ್ಟೇ ಅಲ್ಲದೆ ಅಲ್ಲಿನ ಪರಿಸ್ಥಿತಿ ಮೇಡಮ್ ನಿಜ ಹೇಳ್ಬೇಕಂದ್ರೆ ಎಷ್ಟು ಶೋಚನೀಯ ಅಂದ್ರೆ, ಅಲ್ಲಿ ಒಂದ್ ಟ್ರಾನ್ಸ್ಫಾರ್ಮರ್ ಮೇಲೆ ಹೈ ಟೆನ್ಷನ್ ವೈರ್ಗಳು ಹೋಗ್ತಾವಲ್ಲ, ಅದನ್ನ ಒಂದ್ರ ಮೇಲೆ ಒಂದು ಇಂಚಷ್ಟು ಸಹಿತ ಇದು ಇರ್ಲ, ಗ್ಯಾಪ್ ಇರ್ಲ, ಒಂದ್ರ ಮೇಲೆ ಒಂದು ಇದೆ. ಈ ವಿಚಾರವಾಗಿ ಡಬಲ್ ಗೊತ್ತು ಗಮನಕ್ಕೆ ತಂದ್ವಿ. ಇವ್ರು PDO ಕೇಳಿದ್ರೆ ಎಲ್ಲ ಸರ್ ಈ ತರ ಸಮಸ್ಯೆಗಳು ಊರಲ್ಲೆಲ್ಲ ನೀವು ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ನೀವ್ ಏನ್ ಮಾಡ್ತಾ ಇದ್ರ ಅಂದ್ರೆ, ನಮ್ಗೆ ಎರಡೆರಡು ಪಂಚಾಯತಿ ಕೊಟ್ಟಿದ್ದವ್ರಿ, ನಾವೇನ್ ಮಾಡ್ಲಿ ಅಂತ ಕೇಳ್ತಾರ ಅವ್ರು. ನಾವೇನ್ ಮಾಡಿ ಎರಡೆರಡು ಪಂಚಾಯತಿ ಯಾಕೆ ಕೊಡ್ಬೇಕು? ನೀವು ಅಭಿವೃದ್ಧಿ ಅಧಿಕಾರಿಯಾಗಿ ಒಂದ್ ಹಿಂದುಳಿದಂತ ಗ್ರಾಮಕ್ಕೆ ಸರಿಯಾದ ನೀವು ಕನಿಷ್ಠ ಮೂಲಭೂತ ಸೌಕರ್ಯ ಕೊಡದೆ ಹೋದಂದ್ರೆ ನೀವೆಂತ ಅಧಿಕಾರಿ ಅನ್ನೋದು ನಮ್ದು ಪ್ರಶ್ನೆ. ನಿನ್ನೆ ಬಂದಲ್ಲಿ ಸ್ಪಂದನೆ ಮಾಡಿದ್ರು ಅನ್ನೋದ್ಕಿಂತ ಅವ್ರ ಕರ್ತವ್ಯ ಆಗಿತ್ತು. ಅವ್ರು ಏನೋ ಹಬ್ಬದ ನೆವ ಕೊಡ್ತಾರೆ ನಮಗೆ, ಇಲ್ಲ ರಂಜಾನ್ ಇತ್ತು, ಅದು ಇತ್ತು, ನಾವ್ ಹಂಗಾಗಿ 3 ವರ್ಷನೂ ರಂಜಾನ್ ಇತ್ತಾ, ಆ 3 ವರ್ಷನ ಹಬ್ಬ ಇತ್ತಾ, 3 ವರ್ಷದಿಂದ ನೀವೇನ್ ಮಾಡಿದ್ರಿ ಅನ್ನೋದು ನಮ್ ಪ್ರಶ್ನೆ ಆಗಿತ್ತು ನಿನ್ನೆಗೆ.
ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅನಿತಾ ಅವರೇ?
ಇಲ್ಲಿ ಮೇಡಮ್ ನಿನ್ನೆ ನಮ್ಗೆ ನಮ್ಮ ಒತ್ತಡದ ಮೇರೆಗೆ ಅಲ್ಲಿ ಟ್ಯಾಂಕರ್ ತಗೊಂಡ್ ಬಂದ್ಬಿಟ್ಟು ಮನೆ ಮನೆಗೆ ನೀರು ಏರಿಯಾ ವೈಸ್ ಅಂದ್ರೆ ಓಣಿ ಓಣಿಗೆ ನೀರ್ ಕೊಟ್ರು ನಿನ್ನೆ. ಇಲ್ಲ ನಾವು ಇನ್ನೂ 2 ದಿನದಲ್ಲಿ ನಾವು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ, ನಾಳೆಗೆ ನೀರ್ ಬರುವಂತ ವ್ಯವಸ್ಥೆ ಮಾಡ್ತೀವಿ, ನಾಳೆನೆ ಇವತ್ತು ಅಂದ್ರೆ ಇವತ್ತು ಬೋರ್ವೆಲ್ ಒಂದ್ ಪಾಯಿಂಟ್ ಕೊಡಿಸ್ತೀವಿ ಅಂತ ಇವರು ಭರವಸೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಮ್ಗೆ ನಂಬಿಕೆ ಸಂಪೂರ್ಣ ಇಲ್ಲ ಅವ್ರ ಮೇಲೆ. ಅವ್ರು ಏನಾದ್ರು ಇವತ್ತು ಅವ್ರಿಗೆ ಶುಕ್ರವಾರವರೆಗೂ ಸಮಯ ಕೊಟ್ಟಿದೀವಿ ನಾವು, ನೀವೇನಾದ್ರೂ ಇವತ್ತೇನ್ ಮಂಗಳೂರು ನಾಳೆಗೆ ನೀವು ಬೋರ್ವೆಲ್ ಪಾಯಿಂಟ್ ಕೊಡ್ಬೇಕು, ಮತ್ತೆ ಜೊತೆಗೆ ನೀವು ಕೆರೆಯಿಂದ ಆದ್ರೆ ಕೆರೆಯಿಂದ ನೀರ್ ತಗೊಂಡ್ ಬಂದು ನಲ್ಲಿ ಪ್ರತಿ ನಲ್ಲಿಗೆ ನೀರ್ ಕೊಡ್ಬೇಕು. ಅದು ಆಗದೆ ಹೋದ್ರೆ ನೀವ್ ಎಲ್ಲಿಂದ ನೀರ್ ತರ್ತ್ರ, ಮೂಲ ಎಲ್ಲಿಂದ ತರ್ತ್ರ ನಮಗ್ ಬೇಕಾಗಿಲ್ಲ. ಯಾಕಂದ್ರೆ ಮೂಲಭೂತ ಸೌಕರ್ಯ ನೀವು ಕೊಡ್ಲೇಬೇಕು. ಇದಕ್ಕೂ ಮೀರ್ತಂದ್ರೆ ನಮ್ಮ ಹೋರಾಟ ಶುಕ್ರವಾರ ದಿನ ಮುಲ್ಲಾಜಿಂದ ನಿಮ್ಮ ಪಂಚಾಯತಿಗೆ ಪತ್ತ ಜಡದು ಪತ್ರ ಹಾಕಿ ನಮ್ಮ ಪ್ರತಿಭಟನೆ ಮಾಡ್ತೀವಿ. ನಾವು ಮತ್ತೆ ಇಲ್ಲಿ ಹಾಕೋದಲ್ಲ, ಸೀದಾ ಬಂದು ತಾಲೂಕ್ ಪಂಚಾಯತಿ ಕೂಡ ಪತ್ರ ಜರಿತೀವಿ. ಎಲ್ಲಿ ನಮ್ಗೆ ಅರೆಸ್ಟ್ ಮಾಡಿದ್ರು ಚಿಂತೆ ಇಲ್ಲ, ನಮ್ಮ ಕೇಸ್ ಮಾಡಿದ್ರು ಚಿಂತೆ ಇಲ್ಲ ಅಂತ ಮುಲ್ಲಾದಿಂದ ಅವ್ರಿಗೆ ಮುಖದ ಮೇಲೆ ಹೇಳಿದೀವಿ ಮೇಡಮ್ ನಿನ್ನೆ.
ಖಂಡಿತ ಖಂಡಿತ ಅನಿತಾ ಅವರೇ, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತನಾಡಿದ ಈಡನ್ಸ್ ವಾಹಿನಿ ಜೊತೆ. ಇನ್ನು ಈ ಸಂಬಂಧ ರೈತ ಸಂಘದ ಹೋರಾಟಗಾರರಾದಂತ ಅನಿತಾ ಅವರು ಕೂಡ ಹೇಳ್ತಾ ಇರುವಂತದ್ದು ಏನ್ ನಡೀತು ಅನ್ನೋ ಒಂದು ಆ ಸನ್ನಿವೇಶವನ್ನ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಈಗ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಒಂದು ಉಗ್ರವಾದ ಪ್ರತಿಭಟನೆಯನ್ನ ಮಾಡೋ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ನೀವಿರ್ಬೇಕಾದ್ರೆ ನನಗೇನ್ ಅನ್ಸಿಲ್ಲ, ತಾಯಂದ್ರು ಬಂದು ಆನೆ ಬಲ ಅನ್ನೋದು ಬಂದದ. ತಾಳ್ಮೆಯಿಂದ ಕೂಡೋಣ, ಖಂಡಿತ ನಮಗೆ ಪರಿಹಾರ ಸಿಗುತ್ತಾ. CO ಕೂಡ ಸ್ಪಂದಿಸಿದಾರ, ನೋಡೋಣ ಏನಾದ್ರು ನಮಗೆ ಮಾಹಿತಿ ಬರ್ಬೋದು. ಸ್ಟೇಷನ್ ಕೂಡ ಮಾಹಿತಿ ಕೊಟ್ಟಿದ್ದೀನಿ, ಅಲ್ಲಿ ನಮ್ಗೆ ಪ್ರೊಟೆಕ್ಷನ್ ಕಳಿಸ್ಬೋದು. ಯಾಕಂದ್ರೆ ನಾವು ಕೆಲವೊಂದು ಕಾನೂನು ನಿಯಮನ ಪಾಲಿಸಲೇಬೇಕಾಗ್ತದೆ. ನಾವು ಆದಷ್ಟು ಅಧಿಕೃತ ಯಾವುದೇ ಕಾರಣಕ್ಕೂ ಬಂಡಿ ಏನ್ ನಿಂತಿದಾವ ಸರ್ ಇವತ್ತಲ್ಲಿ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು. 5ರಿಂದ, ಯಾಕಂದ್ರೆ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಹೊತ್ತು ಹೊತ್ತು ಏನೋ ಹೆಚ್ಚು ಕಡೆ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ್ರೆ ಏನೋ ಹೆಚ್ಚು ಕಡಿಮೆ 108 ರೋಗ ಸರ್. ಬಂಡಿ ಏನ್ ನಿಂತಿದಾವ ಸರ್ ಇವತ್ತಲ್ಲಿ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ 5 ಟ್ಯಾಂಕರ್ ನೀರ್ ಬೇಕು.
ವರದಿ ಬರ್ತದೆ, ಅದನ್ನು ಸಹ ಚೆಕ್ ಮಾಡ್ತಾರೆ. ಈಗಾಗಲೇ ಸೋಮಶೇಖರ್ ಮೂಲಕುಂಟೆಯ ಆಡಿಯೋ ಏನಿದೆ
5ರಿಂದ, ಯಾಕಂದ್ರೆ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ.
ಘೋಷಣೆ ಬೆನ್ನಲ್ಲೇ ಅಧಿಕಾರಿಗಳು.
ಅದನ್ನ ಪರಿಗಣಿಸಬಹುದು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.